ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಸೊಪ್ಪು ಇದು. ಇದನ್ನು komme soppu ಅಂತೀವಿ ಊರಿನ ಕಡೆ ಎಲ್ಲ, ಅಥವಾ ಇದನ್ನು ಪುನರ್ನವ ಸೊಪ್ಪು ಅಂತ ಸಹ ಕರೀತಾರೆ. ಇದರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಆಯುರ್ವೇದದಲ್ಲಿ ಸಹ ಇದನ್ನು ಬಳಸ್ತಾರೆ. ಕಿಡ್ನಿ ಸ್ಟೋನಿಗೆ ಆದವರಿಗೆ ತುಂಬಾ ಒಳ್ಳೆಯದಿದು. ಒಮ್ಮೆ ಈ ಥರ ಸೊಪ್ಪು ಇದನ್ನು ಸಿಕ್ಕಿದಲ್ಲಿ ಸಾಂಬಾರು ಮಾಡಿ ನೋಡಿ. ಸೊಪ್ಪಿನ ಅಂಗಡಿಯಲ್ಲಿ ಸಹ ಸಿಗುತ್ತೆ. ಈ ಮಳೆಗಾಲದಲ್ಲಂತೂ ಚೆನ್ನಾಗೇ ಸಿಗುತ್ತೆ ಇದು ಸೊಪ್ಪು. ಈಗ ನೋಡಿ, ಇಲ್ಲಿ ಒಂದು ಕಡಾಯಿ ತೊಗೊಂಡು ಅದು ಕಡಾಯಿಗೆ ಒಂದು ಬೌಲ್ನಷ್ಟು ನಾನು ಈ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಸೇರಿಸ್ಕೊಳ್ತಾ ಇದ್ದೀನಿ ನಾನು. 3 ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಜೊತೆಗೆ ಇಲ್ಲಿ 2 ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 2 ಟೊಮೆಟೊ ಅರ್ಧ ಭಾಗ ಸ್ಲಿಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹುಳಿ ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ನೀರನ್ನು ಸೇರಿಸಿ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ ಈ ಸೊಪ್ಪಿನ ಸಾಂಬಾರಂತೂ, ಆರೋಗ್ಯಕ್ಕೆ ಸಹ ಒಳ್ಳೆಯದು. ಟ್ರೈ ಮಾಡಿ ನೋಡಿ. ಈ ಸೊಪ್ಪಂತೂ ಸಿಕ್ಕಿದ್ರೆ ಬಿಡಲೇಬೇಡಿ, ತುಂಬಾ ಯೂಸ್ಫುಲ್ ಇದೆ ಹೆಲ್ತಿಗೆ. ಹಾಗೆ ಇಲ್ಲಿ ನಾನು ಇಲ್ಲಿ ಬೇಯಿಸಿಟ್ಟಿರೋಂಥ ಟೊಮೆಟೊ ಈರುಳ್ಳಿನ ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ. ಟೊಮೆಟೊ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಏನು ನಾವು ಬೇಯಿಸ್ಕೊಂಡಿರ್ತೀವಲ್ಲ ಇದನ್ನೆಲ್ಲ ಮೊದಲಿಗೆ ತೆಗೆದು ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಎಲ್ಲನೂ ತೆಕ್ಕೊಂಬಿಡೋಣ. ಈ ಸಾಂಬಾರು ನಿಮಗೆ ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದನ್ನೆಲ್ಲ ಈಗ ನಾನು ಇಲ್ಲಿ ಒಂದು ಸ್ವಲ್ಪ 1/4 ಕಪ್ನಷ್ಟು ಕಾಯನ್ನು ತೊಗೊಂಡಿದ್ದೀನಿ ಮಿಕ್ಸರ್ ಜಾರಲ್ಲಿ. ಅದರ ಜೊತೆಗೆ ಇದನ್ನು ಸಹ ಸೇರಿಸ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನುಣ್ಣಕ್ಕೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೈಮಲ್ಲಿ ಸೊಪ್ಪು ಸಹ ತಣ್ಣಕ್ಕಾಗಿದೆ. ಸೊಪ್ಪನ್ನು ಅದೇ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಕೋರ್ಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಪೇಸ್ಟ್ ಮಾಡೋದೇನು ಬೇಡ, ಕೋರ್ಸ್ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಒಂದೆರಡು ಸರಿ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಪಲ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಸೊಪ್ಪು ಸಹ ರುಬ್ಕೊಂಡಿದ್ದೀನಿ. ಈಗ ನಾನು ಅದೇ ಕಡಾಯಿಗೆನ್ನೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಎಣ್ಣೆ ಸೇರಿಸ್ಕೊಳ್ಳಿ. ಆದಷ್ಟು ಎಣ್ಣೆ ಕಡಿಮೆ ಬಳಸಿ. ನಾನಿಲ್ಲಿ ಒಂದೇ ಸ್ಪೂನ್ನಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ ಅಷ್ಟೇ. ಈಗ ಇದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ನೋಡಿ, ಇದೊಂದು ಟಿಪ್ ಅಂತಲೇ ತಿಳ್ಕೊಳ್ಬೋದು. ಇಲ್ಲಿ ಸಾಸಿವೆ ಸಿಡಿಯುತ್ತಲ್ಲ, ಅದು ಎಲ್ಲ ಕಡೆ ಸಿಡಿದಾಗ ಎಲ್ಲ ಕಡೆಯೂ ಎಣ್ಣೆ ಕಲೆ ಆಗುತ್ತೆ. ಅದನ್ನು ನಾವು ಅವಾಯ್ಡ್ ಮಾಡೋದಕ್ಕೆ ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಇಲ್ಲಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ರುಬ್ಬಿರೋಂಥ ಮಿಶ್ರಣನ ಸೇರಿಸ್ಕೊಳ್ಳೋಣ. ಹಾಗೆ ಬೇಯಿಸಿಟ್ಕೊಂಡಿರೋಂಥ ಹುರುಳಿಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಅಷ್ಟೇ ತುಂಬಾ ಒಳ್ಳೆಯದು ದೇಹಕ್ಕೆ.
ಇದರಿಂದ ಸಹ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಮಕ್ಕಳಿಗೂ ಸಹ ಕೊಡಿ, ಒಳ್ಳೆ ಎನರ್ಜಿ ಫುಡ್ ಅಂತಲೇ ಹೇಳ್ಬೋದು ಹುರುಳಿಕಾಳನ್ನು. ನೋಡಿ, ಇಲ್ಲಿ ಇದನ್ನು ಹುರುಳಿಕಾಳನ್ನು ಇದಕ್ಕೆ ಸೇರಿಸಿದ್ದೀನಿ. ನಾನು ಹುರುಳಿಕಾಳು ಒಂದು 3ರಿಂದ 4 ವಿಷಿಲ್ ತೊಗೊಂಡು ನಂತರ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಬೇರೆ ಕಾಳನ್ನು ಸಹ ಸೇರಿಸ್ಕೊಳ್ಬೋದು. ತೊಗರಿಬೇಳೆ ಸೇರಿಸ್ಬೋದು ಅಥವಾ ಹೆಸರು ಕಾಳು ಸೇರಿಸ್ಬೋದು, ಅಲಸಂದೆ ಕಾಳು, ಯಾವುದಾದ್ರೂ ಹಸಿ ಕಾಳು ಸಹ ಸೇರಿಸ್ಬೋದು. ಅವರೆಕಾಯಿ ಸೀಸನ್ನಲ್ಲಿ ಅವರೆಕಾಳು ಸಹ ಸೇರಿಸ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಸಾಂಬಾರಿಗೆ ಎಷ್ಟು ಬೇಕಷ್ಟು ನೋಡಿ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಖಾರನೂ ನೋಡ್ಕೊಳ್ಳಿ, ನಾವು ಹಸಿರು ಮೆಣಸಿನ್ಕಾಯಿ ಸಾಕು ಅಂತಂದರೆ ಖಾರ ನಿಮ್ಗೆ ಎಷ್ಟು ಬೇಕಷ್ಟು, ಖಾರಕ್ಕೆ ಸಾಕಾಗಲಿಲ್ಲ ಅಂದವರು ಖಾರದ ಪುಡಿ ಬೆರೆಸ್ಕೊಳ್ಬೋದು. ನಾನಿಲ್ಲಿ 3 ಮೆಣಸಿನ್ಕಾಯಿ ಸೇರಿಸಿದ್ದೆ, ನಂಗೆ ಅದೇ ಖಾರಕ್ಕೆ ಸಾಕಾಯಿತು. ನೋಡಿ, ಇಲ್ಲಿ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಥರ ಕನ್ಸಿಸ್ಟೆನ್ಸಿ ಇದೆ, ಮುದ್ದೆಗೆ ಅನ್ನಕ್ಕೆಲ್ಲ ಹೊಂದ್ಕೊಳ್ಳುತ್ತೆ. ತುಂಬ ತೆಳುನೂ ಮಾಡ್ಕೊಳ್ಬಾರ್ದು ಈ ಸಾಂಬಾರನ್ನ, ಹಾಗೆ ತುಂಬ ಗಟ್ಟಿನೂ ಮಾಡ್ಕೊಳ್ಬಾರ್ದು. ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಯಾರೆಲ್ಲ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. Follow for more videos. Thank you.